ಎಲ್ರಿಗೂ ನಮಸ್ಕಾರ. ನಾನು ಪಲ್ಲವಿ, ಹವ್ಯಾಸಿ ರಂಗಕಲಾವಿದೆ. ಕನ್ನಡ ಪುಸ್ತಕಗಳನ್ನ ಓದೋದು ನನ್ನ ಹವ್ಯಾಸ. ನನ್ನ ಸ್ನೇಹಿತರೊಬ್ಬರು mankutimmanakagga ಓದೋ ಅಭಿಯಾನನ ಶುರು ಮಾಡಿದ್ದಾರೆ. ಆದರೆ ಅವರು ನನಗೂ ಒಂದು ಅವಕಾಶ ಕೊಟ್ಟರು, ನೀನು ಒಂದು ಪದ್ಯ ಓದು ಅಂತ. ಹಾಗೆ ಆ ಪದ್ಯನ ನಿಮ್ಮ ಹತ್ರ ಎಲ್ಲ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕಗ್ಗ ದೇವರು. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ, ಮಹಿಮೆಯಂ ಜಗವಾಗಿ ಜೀವವೇಷದಲ್ಲಿ ವಿಹಿಪುದದೊಳಿತೆಂಬುದು ನಿಸದವಾದೊಡ ಗಹನ ತತ್ವಕ್ಕೆ ಶರಣೋ ಮಂಕುತಿಮ್ಮ. ಇದರ ಅರ್ಥ ಅರ್ಥ ತಿಳಿಯದಂತಿರುವ ದೇವರೆಂಬ ಒಂದು ವಸ್ತುವು ಇರುವುದೋ ಇಲ್ಲವೋ, ಆದರೆ ಅದು ಮಹಿಮೆಯಿಂದ ಕೂಡಿ ಜೀವಂತಿಕೆಯಿಂದ ಚಲಿಸುತ್ತಾ ಒಳ್ಳೆಯದನ್ನು ನಿಶ್ಚಯವಾಗಿ ಮಾಡುವುದೇ ಆದರೆ ಆ ರಹಸ್ಯಕ್ಕೆ ಶರಣಾಗು. ಇದರ ಒಳಾರ್ಥ ಬಂದು, ದೇವರು ಇದಾನೋ ಇಲ್ಲವೋ, ಆದರೆ ಆ ದೇವರೆಂಬ ನಂಬಿಕೆಯಿಂದ ನಾವು ಹಲವಾರು ಒಳ್ಳೆ ಕೆಲಸ ಮಾಡ್ತೀವಿ. ಆ ಒಂದು ನಂಬಿಕೆಗೆ ನಾವು ಹೆದರ್ತೀವಿ, ಹಾಗೆ ನಾವು ಸತ್ಯ ನುಡಿತೀವಿ. ಈ ಥರ ಈ ಥರ ಹಲವಾರು ಬದಲಾವಣೆಗಳು ನಮ್ಮಿಂದ ಆಗತ್ತೆ ಒಂದು ಒಳ್ಳೆ ನಂಬಿಕೆಯಿಂದ. ಹಾಗಿರೋ ಒಂದು ನಂಬಿಕೆ ಅಸತ್ಯವೋ ಸತ್ಯವೋ ಅದನ್ನು ನಾವು ನಂಬಿ ಆ ತತ್ವಕ್ಕೆ ಶರಣಾಗುವಂತ ಈ ಕಗ್ಗದಲ್ಲಿ ಹೇಳಿದ್ದಾರೆ. ನಮಸ್ಕಾರ.